ನಾಪೋಕ್ಲು ಸಮೀಪದ ಚೆರಿಯಪರಂಬು ಪೈಸಾರಿಯಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಹೊಸದಾಗಿ ನಿರ್ಮಿಸಿದ್ದ ಶೆಡ್ಡುಗಳನ್ನು ತೆರವುಗೊಳಿಸಿರುವುದನ್ನು ವಿರೋಧಿಸಿ ನಿರಾಶ್ರಿತ ಕುಟುಂಬಗಳು ಮಡಿಕೇರಿಯ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಹಾಕಿರತಕ್ಕಂಥ ಅವಿವೇಕಿ ಅಧಿಕಾರಿಗಳಿಗೆ ಹೇಳಿರಿ ಧಿಕ್ಕಾರ. ಯಾವುದೇ ಮಾನವೀಯತೆ ಇಲ್ಲದ ಅಧಿಕಾರಿಗಳಿಗೆ ಹೇಳಿರಿ ಧಿಕ್ಕಾರ. ನಾಪೋಕ್ಲಿನ ಆರ್ ಐಗೆ ಹೇಳಿರಿ ಧಿಕ್ಕಾರ. ನಾಪೋಕ್ಲಿನ ವಿ ಐಗೆ ಹೇಳಿರಿ ಧಿಕ್ಕಾರ. ಸರ್ವಾಧಿಕಾರಿ ಧೋರಣೆಯನ್ನು ನಡೆಸುತ್ತಿರುವ ನಾಪೋಕ್ಲಿನ ಆರ್ ಐಗೆ ಹೇಳಿರಿ ಧಿಕ್ಕಾರ.
ಅನಧಿಕೃತ ಶೆಡ್ಗಳನ್ನು ನಿರ್ಮಿಸಲಾಗುತ್ತಿದೆ ಎಂದು ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಅನಧಿಕೃತ ಶೆಡ್ಗಳನ್ನು ತೆರವುಗೊಳಿಸಿದರು. ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ ನಿರಾಶ್ರಿತರು ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿ ಅಸಮಾಧಾನ ಹೊರಹಾಕಿದರು. ಈ ಸಂದರ್ಭ ಮಾತನಾಡಿದ ಸ್ಥಳೀಯ ನಿವಾಸಿ ಸುನೀತಾ, ಚೆರಿಯಪರಂಬು ಭಾಗದಲ್ಲಿ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಗುಡಿಸಲುಗಳಿದ್ದು, ಹೊಸ ಗುಡಿಸಲುಗಳೆಂದು ಹತ್ತಕ್ಕೂ ಹೆಚ್ಚು ಗುಡಿಸಲುಗಳನ್ನು ತೆರವುಗೊಳಿಸಲಾಗಿದೆ. ಆದರೆ ನಾವು ಯಾವುದೇ ಹೊಸ ಗುಡಿಸಲುಗಳು ನಿರ್ಮಾಣ ಮಾಡಿಲ್ಲ. ಎಲ್ಲವೂ ಹಳೆಯ ಗುಡಿಸಲುಗಳೇ ಆಗಿದ್ದು ಅವುಗಳನ್ನು ದುರಸ್ತಿಪಡಿಸಿದ್ದೇವೆ ಅಷ್ಟೇ. ಅದಕ್ಕೆ ಅಧಿಕಾರಿಗಳು ಹೀಗೆ ಮಾಡಿದ್ದಾರೆ. ನಮಗೆ ನ್ಯಾಯ ದೊರಕದಿದ್ದಲ್ಲಿ ಮುಂದಿನ ದಿನದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಎಲ್ಲ ಹಳೆದೇ ಇರೋದು. ಅಂದ್ರೆ ಒಂದು ಕಂಬ ಹೋಯ್ತು ಅಂತ ಹೇಳಿದ್ರೆ ಇನ್ನೊಂದು ಕಂಬ ನಾವು ಹಾಕ್ಬಾರ್ದಂತೆ, ಹಾಕ್ಬಾರ್ದು. ಮತ್ತೆ ಶೆಡ್ ರೌಂಡ್ ಟಾರ್ಪಲ್ ಹೊಡೆದು ನಾವು ಜೀವಮಾನ ಮಾಡ್ತಿರೋದು, ಅದು ಮಾಡಬಾರ್ದು ಅಂತ ಹೇಳ್ತಿದ್ರೆ ಯಾಕೆ ಅದು ಬಿದ್ದೋಯ್ತು? ಎಲ್ಲಾನು ಎಲ್ಲಾನು ಕುಸ್ತು ಬಿದ್ದೋಗಿ, ಮಳೆಗಾಲದಲ್ಲಿ ಬಿದ್ದೋಗಿ ನಾವು ಒಂದು ಸ್ವಲ್ಪ ಕಾಪಿ ಕೆಲಸ ಅದು ಇದು ಮಾಡಿ ತೋಟದಲ್ಲಿ ಇದು ಕೆಲಸ ಮಾಡಿ ಬಂದು ಒಂದು ಸೆಡ್ಡನ್ನು ಕಟ್ಟಿದ್ರು. ಅದು ಇವರಿಗೆ ಏನಾಗಿದ್ದು, ಹೊಸ ಸೆಡ್ ಕಟ್ಟಿ ನಾವು ನಿರ್ಮಾಣ ಮಾಡಿ ಅಲ್ಲಿ ಕೂತಿರೋದು ಅಂತ ಹೇಳ್ಬಿಟ್ಟು ಎಲ್ಲಾರು ಬಂದ್ಬಿಟ್ಟು ಹೊಸೊಬ್ರು ಕಟ್ಟಿದವ್ರದ್ದು ಸೆಡ್ನೆಲ್ಲ ಬಂದು ಬಿಚ್ಚಿದ್ರು ಅವರು. ಹಳೆಯೊಬ್ರೇ ಕಟ್ಟಿದ್ದು, ಅವ್ರು ಬಂದು ಸೆಡ್ ಕಟ್ಟೋ ಟೈಮಲ್ಲಿ ಬಂದು ಬಿಚ್ಚಿ ಎಲ್ಲಾನು, ಅವರೆಲ್ಲ ಕೆಲ್ಸಕ್ಕೆ ಹೋಗಿದ್ದ ಟೈಮಲ್ಲಿ ಬಂದು ಸೆಡ್ ಎಲ್ಲ ಕಟ್ಟಿ ಬಿಚ್ಚಿ ಬಿಚ್ಚಿ ಎಲ್ಲ ಇದು ಮಾಡಿಬಿಟ್ಟು ಹೋದ್ರು. ಅದು ಕಂಬನ ಕಡ್ದು ಸಮೇತ ಹೋಗಿದ್ದಾರೆ, ಕಡ್ದು ಮುರಿದು ಎಲ್ಲ ಸಿಮೆಂಟ್ ಸಿಮೆಂಟ್ ಕಂಬನೆಲ್ಲ ಮುರಿದು ಬಿಟ್ಟು ಹೋಗಿದ್ದಾರೆ. ಮುರಿದು ಹೋಗಿದ್ದು ಅಲ್ಲದೆ ಅವರು ಎಲ್ಲ ತುಂಬಾ ಎರಡು ಮೂರು ಮನೆಯಲ್ಲಿ ಇರುವವರು ನಿನ್ನೆ ರಾತ್ರಿ ಇಡೀ ಮೊನ್ನೆ ಅವರು ಮುರ್ದಲ್ಲಿಂದನೂ ಅಲ್ಲೇ ಇದ್ದಾರೆ, ಮನೇಲೇ ಇದ್ದಾರೆ, ಅಲ್ಲೇ ಅವ್ರು ಮಲ್ಗೋದು ಏನಿಲ್ಲ. ರೌಂಡ್ ಒಂದು ಸಣ್ಣದಾಗಿ ಒಂದು ಟಾರ್ಪಲ್ ನಿಂಗೆ ಕಟ್ಟಿಬಿಟ್ಟು ಅಲ್ಲೇ ಮಲ್ಕೊಂಡು ಅಲ್ಲೇ ಇದ್ದಾರೆ. ಯಾರಿಗೂ ಆಗೋದಿಲ್ಲ. ಒಂದು ಒಂದು ಅಮ್ಮನಿಗೆಲ್ಲ ವೀಸಿಂಗ್ ಪ್ರಾಬ್ಲಮ್, ಅವರೆಲ್ಲ ಒಂದು ಹಾಸ್ಪಿಟ್ಲಲ್ಲಿ ಹೋಗಿ ಮೆಡಿಸಿನ್ ತಗೊಂಡ್ ಬಂದು ತಗೊಂಡ್ ಬಂದು ಅಲ್ಲೇ ಇರೋಂಥ ಪರಿಸ್ಥಿತಿಯಲ್ಲಿ ಅವ್ರು ಇರೋದಲ್ಲಿ ಅವರು ಅಂತ ನಾವು ಇವಾಗ ಅವರಿಗೆ ಬಂದಿದೆ, ನಾಳೆ ನಮಗೂ ಬರ್ತದೆ, ನಾಳೆ ನಮಗೂ ಬರ್ತದೆ. ನಾವು ಇವಾಗ ನಾಳೆ ಶೆಡ್ ಬಿಚ್ಚಿ ಏನಾರ ಮಾಡ್ಬೇಕು, ಒಂದು ಕಂಬ ಹೋಯ್ತು ಅಂತ ಹೇಳಿದ್ರು ನೀವು ಕಟ್ಟಬಾರ್ದು, ನೀವು ಕಟ್ಟಬಾರ್ದು, ಇಲ್ಲಿ ಕಟ್ಟಬಾರ್ದು, ಹೊಸ ಸೆಡ್ ಮುರಿದ್ರೆ ಹೋಗ್ಲಿ, ನಿಮ್ಮ ತಲೆ ಮೇಲೆ ಬಿದ್ದರೆ ಹೋಗ್ಲಿ, ಅದು ನೀವು ಬೇರೆ ಹೋಗಿರಿ, ಮನೇಲಿ ಜಾಗ ಇದು ಅಂತ ತೋಟದಲ್ಲಿ ಹೋಗಿರಿ ಅಂತ ಹೇಳ್ತಾರೆ.
ಒಟ್ಟು ಎಷ್ಟು ಮನೆ ಇದೆ ಅಲ್ಲಿ?
ಒಟ್ಟು ಇದು ನಿರ್ಮ ಇವಾಗ ಹೊಸ ಸೆಡ್ ಆಗಿದೆ ಅಂತ ಹೇಳಿದ್ರು ಒಂದು ಹದಿನೆಂಟು ಸೆಡ್ನ ಮುರಿದಿದ್ದಾರೆ ಅವರು. ಬಾಕಿ ಬಾಕಿ ಹಂಗೇನೆ ಉಂಟು, ಮುರಿದಿಲ್ಲ. ಇವಾಗ ನಾಳೆ ಬಂದ್ಬಿಟ್ಟು ಇವತ್ತು ನಾವು ಹೊಸ ಸೆಡ್ ಮುರಿದಿದ್ದೀವಿ, ಹೊಸ ಸೆಡ್ ಮುರಿದಿ ಮುರಿದಿದ್ದೀವಿ, ನಾಳೆ ಬಂದ್ಬಿಟ್ಟು ನಾವು ಹಳೆ ಸೆಡ್ ಮುರಿತೀವಿ, ಅದಕ್ಕೆ ನಮಗೆ ಅಧಿಕಾರ ಉಂಟು ಅಂತಾನೆ ಹೇಳಿಬಿಟ್ಟು ಹೋಗಿದ್ದವರು ಇದ್ದಾರೆ.
ತಮ್ಮ ಹೆಸರಮ್ಮ?
ಸುನೀತಾ.
ಸಿಐಟಿಯು ಜಿಲ್ಲಾಧ್ಯಕ್ಷ ಭರತ್ ಪಿಆರ್ ಮಾತನಾಡಿ, ನಾಪೋಕ್ಲುವಿನ ಆರ್ಐವಿಐ ಸಿಬ್ಬಂದಿಗಳು ಯಾವುದೇ ರೀತಿಯ ಮುನ್ನೆಚ್ಚರಿಕೆ ನೀಡದೆ ಗುಡಿಸಲು ತೆರವುಗೊಳಿಸಿ ಬಡವರನ್ನು ಬೀದಿಗೆ ತರುವ ಕಾರ್ಯ ಮಾಡಿದ್ದಾರೆ. ಇಲಾಖೆ ಅಧಿಕಾರಿಗಳು ಗುಡಿಸಲು ನಷ್ಟ ಮಾಡಿರುವುದಕ್ಕೆ ಗುಡಿಸಲು ನಷ್ಟವನ್ನು ಪರಿಹಾರವಾಗಿ ನೀಡಬೇಕು, ಅವರಿಗೆ ಉತ್ತಮ ಮನೆ ನಿರ್ಮಿಸಿಕೊಡಬೇಕು ಹಾಗೂ ಅಲ್ಲಿಯೇ ನಿವೇಶನಕ್ಕೆ ಕ್ರಮ ಒದಗಿಸಬೇಕು ಹಾಗೂ ಗುಡಿಸಲು ತೆರವು ಮಾಡಿದ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಸರ್, ಏನಿಲ್ಲ, ಈಗ ಈ ಚೆರಿಯಪರಂಬಿನ ಒಳಗಡೆ ಇರತಕ್ಕಂಥ ಒಂದು ಹದಿನೈದು ಕುಟುಂಬ ನಿನ್ನೆ ಅಲ್ಲಿ ಗುಡಿಸಲು ಕಟ್ಕೊಂಡು ಹಲವಾರು ವರ್ಷಗಳಿಂದ ವಾಸವಾಗ್ತಾ ಇದ್ದಂತಹ ಕುಟುಂಬಗಳನ್ನು ಯಾವುದೇ ರೀತಿಯಲ್ಲಿರ್ತಕ್ಕಂಥ ಮುನ್ನೆಚ್ಚರಿಕೆಯನ್ನು ಕೊಡದೆ, ಯಾವುದೇ ನೋಟಿಸ್ಗಳನ್ನು ಕೊಡದೆ, ಕಷ್ಟಪಟ್ಟು ದುಡಿದು ಕೂಲಿ ಮಾಡಿ ಸಂಪಾದನೆ ಮಾಡಿದರಲ್ಲಿ ಕಟ್ಟಿರತಕ್ಕಂಥ ಗುಡಿಸಲುಗಳನ್ನು ನಾಪೋಕ್ಲಿನ ಆರ್ ಐ ಮತ್ತು ವಿ ಐ ಮತ್ತು ಅವರ ಸಿಬ್ಬಂದಿ ಪಡೆ ಒಟ್ಟು ಸೇರಿಕೊಂಡ ಏನೋ ಒಂದು ದೊಡ್ಡ ಮಹಾನ್ ಕಾರ್ಯದ ರೀತಿಯ ಒಳಗಡೆ ಆ ಬಡವರ ಗುಡಿಸಲುಗಳನ್ನು ಕಿತ್ತಾಕಿ ಇವತ್ತು ಅವ್ರನ್ನ ಬೀದಿಗೆ ತರತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಕೆಲಸ ಆಗಿದೆ. ಇವರು ಈಗಾಗಲೇ ಹತ್ತಾರು ವರ್ಷಗಳಿಂದ ಕೊಡಗಿನ ಒಳಗಡೆ ಹುಟ್ಟಿ ಬೆಳೆದಿರತಕ್ಕಂಥ ಜನ. ಅವರು ಆದಿವಾಸಿಗಳು ಬಹುಸಂಖ್ಯೆಯಲ್ಲಿರ್ತಕ್ಕಂಥವರಿದ್ದಾರೆ, ದಲಿತರಿದ್ದಾರೆ, ಅದೇ ರೀತಿಯಲ್ಲಿ ಅಲ್ಪಸಂಖ್ಯಾತರು, ಇತರ ವಿಭಾಗದಲ್ಲಿರ್ತಕ್ಕಂಥ ಜನ ಇದ್ದಾರೆ. ಈ ಜಿಲ್ಲೆಯ ಒಳಗಡೆ ಹುಟ್ಟಿ ಬೆಳೆದಿರತಕ್ಕಂಥವ್ರು ಸ್ವಾತಂತ್ರ್ಯ ಬಂದು ಎಪ್ಪತ್ತಾರಾದರೂ ಕೂಡ ಅವರಿಗೆ ಇರ್ಲಿಕ್ಕಿರತಕ್ಕಂಥ ಸೂರನ್ನು ಕೊಡಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗಲಿಲ್ಲ. ಯಾವುದೋ ಒಂದು ಹಂತದ ಒಳಗಡೆ ಲೈನ್ ಮನೆಗಳಲ್ಲಿ ಜೀತದಾಳುಗಳಾಗಿ ಬದುಕ್ತಾ ಇರತಕ್ಕಂಥ ಜನ ವಿಮೋಚನೆ ಆಗಿ ಸ್ವಂತವಾಗಿರ್ತಕ್ಕಂಥ ಸರ್ಕಾರಿ ಜಾಗ ಅಂತೇಳಿ ಗುಡಿಸಲು ಕಟ್ಟಿ ಹತ್ತಾರು ವರ್ಷಗಳಿಂದ ಬದುಕ್ತಾ ಇರತಕ್ಕಂಥವರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಹಾಪ್ರಳಯದಲ್ಲಿ ಇಡೀ ಮನೆ ಸಂಪೂರ್ಣವಾಗಿ ಕಾವೇರಿ ನೀದಿ ನೀರು ಪಾಲಾಗಿತ್ತು. ಆ ಸಂದರ್ಭದ ಒಳಗಡೆ ಗಂಜಿ ಕೇಂದ್ರದಲ್ಲಿ ಇದ್ರು. ಆ ಒಂದು ಗಂಜಿ ಕೇಂದ್ರದ ಹೊರ ಬಂದ ಮೇಲೆ ಅವರು ಮತ್ತೆ ಆ ಗುಡಿಸಲುಗಳನ್ನ ಕಟ್ಕೊಂಡು ಅಲ್ಲಿ ಬದುಕು ನಡೆಸ್ತಾ ಇದ್ರು. ಸಂದರ್ಭಕ್ಕನುಸಾರವಾಗಿ ಮಳೆಗಾಲ ಬಂದಾಗ ಅವರು ಬಾಡಿಗೆ ಮನೆಗಳನ್ನ ಲೈನ್ ಮನೆಗಳಿಗೆ ಹೋಗ್ತಾ ಇದ್ರು. ಮಳೆಗಾಲ ಕಳೆದ ನಂತರದಲ್ಲಿ ಮತ್ತೆ ಆ ಗುಡಿಸಲುಗಳಲ್ಲಿ ವಾಸವಾಗ್ತಾ ಇದ್ರು. ಅವರಿಗೆ ಪರ್ಯಾಯವನ್ನ ಕೊಡತಕ್ಕಂಥ ದೃಷ್ಟಿಯಲ್ಲಿ ಯಾವುದೇ ಕೆಲಸಗಳನ್ನು ಅಧಿಕಾರಿ ಇದುವರೆಗೂ ಕೂಡ ಮಾಡಲಿಲ್ಲ. ಇವತ್ತು ನೂರಾರು ಎಕರೆ ಇರತಕ್ಕಂತಹ ಆ ಏನು ಒಡಮೆ ಇರತಕ್ಕಂಥವ್ರು ಇವತ್ತು ಎಕರೆಗಟ್ಟಲೆ ಸರ್ಕಾರಿಗಳನ್ನ ಸರ್ಕಾರಿ ಜಾಗವನ್ನ ನುಂಗ್ತಾರೆ. ಆ ಜಾಗವನ್ನ ನುಂಗಿರತಕ್ಕಂಥವರ ಬಗ್ಗೆ ಇವರಿಗೆ ಒಂದು ಸ್ವಲ್ಪ ಕೂಡ ಮೀಟರ್ ಇಲ್ಲ ಕೇಳಲಿಕ್ಕೆ. ಬಡವ ಇವತ್ತೇನಾದ್ರೂ ಒಂದು ಎರಡು ಸೆಂಟ್ ಜಾಗದ ಒಳಗಡೆ ತನ್ನ ಹೆಂಡತಿ ಮಕ್ಕಳನ್ನ ಬಿಸಿಲು ಮಳೆಯಿಂದ ಸಂರಕ್ಷಣೆ ಮಾಡಿಕೊಳ್ಳಿಕ್ಕೆ ಗುಡಿಸಲು ಕಟ್ಟಿಕೊಂಡು ಕೊಂಡು ಕೂತಿದ್ರೆ ಆ ಗುಡಿಸಲುಗಳು ಕಟ್ಟಿ ಕಟ್ಟಿದನ್ನ ಮುರಿದಾಕತಕ್ಕಂಥ ರೀತಿಯ ದೊಡ್ಡ ಮಹಾಪೌರುಷವನ್ನ ರೆವಿನ್ಯೂ ಇಲಾಖಾಧಿಕಾರಿಗಳು ತೋರಿಸ್ತಾ ಇರತಕ್ಕಂಥದ್ದು ಇದು ಮೆಚ್ಚಬೇಕಾಗಿರತಕ್ಕಂಥದ್ದಲ್ಲ. ನಮ್ಮ ಬೇಡಿಕೆ ಇರತಕ್ಕಂಥದ್ದು ಯಾವ ಗುಡಿಸಲುಗಳನ್ನ ಮುರಿದಾಕಿ ನಷ್ಟ ಮಾಡಿದ್ದಾರೆ ಆ ಗುಡಿಸಲು ನಷ್ಟವನ್ನ ಅವರಿಗೆ ಪರಿಹಾರವಾಗಿ ಕೊಡಬೇಕು, ಮತ್ತೆ ಅವರಿಗೆ ಭದ್ರವಾಗಿರ್ತಕ್ಕಂಥ ಮನೆಯನ್ನ ಕಟ್ಟಬೇಕು, ಅವರಿಗೆ ಅಲ್ಲಿ ನಿವೇಶನವನ್ನ ಕೂಡಲೇ ಪರ್ಯಾಯ ವ್ಯವಸ್ಥೆಯನ್ನ ಮಾಡಬೇಕು ಅನ್ನತಕ್ಕಂದಾಗ ಆ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಾನ್ಯ ತಹಸೀಲ್ದಾರಿಗೆ ಮನವಿ ಕೊಡತಕ್ಕಂಥದ್ದು. ಇದು ಕೇವಲ ಸಾಂಕೇತಿಕವಾಗಿರತಕ್ಕಂಥ ಹೋರಾಟ. ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಮುಂದೆ ಅದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಗಲಿರುಳು ಉಪವಾಸ ಕೂರತಕ್ಕಂಥ ಕಾರ್ಯಕ್ರಮಕ್ಕೆ ಮುಂದೋಗ್ತೀವಿ ಅನ್ನತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೀನಿ.